ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡ್ತಾ ಇದ್ದರೆ ಬಾಯಿನಲ್ಲಿ ನೀರು ಬರ್ತಿದೆಯಲ್ಲ, ಇದು ಸ್ವೀಟ್ ರೆಸಿಪಿ ಮಾಡಿರೋಂಥದ್ದು. ಇದು ಖಾರ ರೆಸಿಪಿ. ಖಾರದಲ್ಲಿ ಸಣ್ಣ ನೆಲ್ಲಿಕಾಯಿ, ಕಿರು ನೆಲ್ಲಿಕಾಯಿ ಸಿಗುತ್ತಲ್ಲ, ಅದನ್ನು ಹಾಕ್ಕೊಂಡು ಉಪ್ಪಿನಕಾಯಿ ಮಾಡ್ಕೊಂಡಿದ್ದೀನಿ. ಎಷ್ಟು ಸಖತ್ತಾಗಿದೆ ಗೊತ್ತಾ, ಪುಳಿಯೋಗರೆಗಿಂತ ರುಚಿಯಾಗಿರುತ್ತೆ ಇದು. ಬರೀ ಇದು ಗಸಿ ಇದೆಯಲ್ಲ, ಉಪ್ಪಿನಕಾಯಿ ಗಸಿ, ಅದರಲ್ಲಿ ಅನ್ನ ಕಲ್ಸ್ಕೊಂಡು ತಿನ್ನಬಹುದು, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಹಾಲಿನ ಒನ್ ಅಂತ ಹೇಳ್ಬಹುದು. ತುಂಬಾ ಟೇಸ್ಟಿಯಾಗಿದೆ. ಇದನ್ನು ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನು ಸ್ವಲ್ಪ ನೆಲ್ಲಿಕಾಯಿನಲ್ಲಿ ಸ್ವೀಟ್ ಮಾಡ್ಕೊಂಡಿದ್ದೀನಿ, ಜಾಮ್ ರೀತಿಯಲ್ಲಿ ಅಥವಾ gulumba ಅಂತ ಕೂಡ ಹೇಳ್ಬಹುದು ನೀವು. ನಾನು ಮೊದಲಿಗೆ ಸಣ್ಣ ನೆಲ್ಲಿಕಾಯಿನ 2 ಕಪ್ಪಷ್ಟು ಸ್ವೀಟ್ ಮಾಡೋದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೀವು ಯಾವುದಾನ ಒಂದು ಕಪ್ಪು ಮೆಜರ್ಮೆಂಟ್ ತೊಗೊಳ್ಳಿ, ಸ್ವೀಟ್ ಹಾಕೋದಕ್ಕೆಲ್ಲ ನಿಮಗೆ ಈಸಿ ಆಗುತ್ತೆ. ಅಥವಾ ಕಣ್ಣಳತೆಯಲ್ಲಿ ಗೊತ್ತಾದರೆ ಅದನ್ನು ಕೂಡ ಹಾಕ್ಕೊಳ್ಬಹುದು. ನಾನು 2 ಕಪ್ಪಷ್ಟು ನೆಲ್ಲಿಕಾಯಿನ, ಕಿರು ನೆಲ್ಲಿಕಾಯಿನ ಚೆನ್ನಾಗಿ ಒಂದು 2 ಸಲ ನೀರಲ್ಲಿ ತೊಳ್ಕೊಂಡು ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ತೇವ ಎಲ್ಲ ಒರೆಸಿಟ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಫ್ಯಾನ್ ಕೆಳಗೆಲ್ಲ ಆರಿಸೋಕ್ಕೇನು ಬಿಡೋ ಅವಶ್ಯಕತೆ ಇಲ್ಲ, ಜಸ್ಟ್ ತೇವ ಒರೆಸಿಟ್ಕೊಂಡ್ರೆ ಸಾಕು. ಒಂದು ಪಾತ್ರೆಗೆ ಅರ್ಧ ಲೀಟರಷ್ಟು ನೀರು, 1 ಸ್ಪೂನಷ್ಟು ಉಪ್ಪು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ತೂತು ಬೇಸನ್ ಇಟ್ಕೊಂಡು ಅದರೊಳಗಡೆ ಈ ನೆಲ್ಲಿಕಾಯಿ ಒರೆಸಿರೋಂಥ ನೆಲ್ಲಿಕಾಯಿನೆಲ್ಲ ಹಾಕ್ಕೊಂಡು 10 ನಿಮಿಷ ಪ್ಲೇಟ್ ಮುಚ್ಚಿ ಹಬೆನಲ್ಲಿ ಬೇಯಿಸ್ಕೋಬೇಕಾಗತ್ತೆ. ನೆಲ್ಲಿಕಾಯಿನ ಉಪಯೋಗಿಸ್ಕೊಳ್ವಾಗಲೂ ಅಷ್ಟೇ ತುಂಬ ಸಣ್ಣ ಪೀಚುಗಳು, ಎಳೆ ನೆಲ್ಲಿಕಾಯಿಗಳನ್ನ ಉಪಯೋಗಿಸ್ಬೇಡಿ, ಇಟ್ಟು ಕೂಡ ಬೇಗ ಹಾಳಾಗುತ್ತೆ. ಸ್ವಲ್ಪ ಬಲ್ತಿರೋಂಥ ನೆಲ್ಲಿಕಾಯಿನ ಉಪಯೋಗಿಸ್ಕೊಳ್ಳಿ. ಇದೇ ಪ್ರೊಸೀಜರ್ ನೀವು ಬೆಟ್ಟದ ನೆಲ್ಲಿಕಾಯಿನಲ್ಲಿ ಕೂಡ ಮಾಡಬಹುದು. ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಕಡೆ ಸಿಗುತ್ತೆ, ಕಿರು ನೆಲ್ಲಿಕಾಯಿ ಯಾರೂ ಉಪಯೋಗಿಸೋದಿಲ್ಲ, ಹಾಗಾಗಿ ಇದನ್ನು ಕೂಡ ಉಪಯೋಗಿಸ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮಸಾಲೆಗೆ 5ರಿಂದ 6 ಏಲಕ್ಕಿ, ಕಪ್ಪು ಉಪ್ಪು, ಬ್ಲ್ಯಾಕ್ ಸಾಲ್ಟು, ಸ್ವಲ್ಪ ಜಾಕಾಯಿ, ಸ್ವಲ್ಪ ಸೋಂಪು ಅರ್ಧ ಸ್ಪೂನಷ್ಟು, ಇಷ್ಟು ಮಸಾಲೆಗಳನ್ನ ಕುಟ್ಟಿಟ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಒಂದು ಸಣ್ಣ ಪೀಸಷ್ಟು ಚಕ್ಕೆ ಹಾಕೊಳ್ಳಿ. ಈ ಮಸಾಲೆ ಮಾತ್ರ ದಯವಿಟ್ಟು ಇದನ್ನು ಮಿಸ್ ಮಾಡಬೇಡಿ, ಇದೇ ಫ್ಲೇವರು ನಿಮಗೆ ಹೈಲೈಟ್ ಆಗೋದು ಈ ಸ್ವೀಟ್ನಲ್ಲಿ. ಈ 5 ಸಾಮಗ್ರಿಗಳನ್ನ ಚೆನ್ನಾಗಿ ಕುಟ್ಟಿ ಇಟ್ಕೊಳ್ಳಿ, ಅಥವಾ ಮಿಕ್ಸಿಲಿ ಹಾಕಿ ಪುಡಿ ಕೂಡ ಮಾಡ್ಕೊಳ್ಬಹುದು. ಸ್ವಲ್ಪ ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾನು ಒಣ ಶುಂಠಿ ಪುಡಿನ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅಥವಾ ಕಾಲು ಸ್ಪೂನಷ್ಟು. ಒಣ ಶುಂಠಿ ಇಲ್ಲ ಅಂದರೆ ಹಸಿ ಶುಂಠಿನೇ ತುರಿದ್ಬಿಟ್ಟು ನೀವು ಬೆಲ್ಲದ ಪಾಕ ಮಾಡ್ತೀರಲ್ಲ, ಆವಾಗಲೇ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬಹುದು. ಒಂದು ಅರ್ಧ ನಿಂಬೆಹಣ್ಣು ಬೇಕಾಗುತ್ತೆ. ಇಷ್ಟೇ ಸಾಮಗ್ರಿ ಇದಕ್ಕೆ ಬೇಕಾಗಿರೋಂಥದ್ದು. ನಾನಿಲ್ಲಿ 2 ಕಪ್ಪಷ್ಟು ನೆಲ್ಲಿಕಾಯಿನ ಹಬೆನಲ್ಲಿ ಬೇಯಿಸಿದ್ರಿಂದ 2 ಕಪ್ಪಷ್ಟು ಉಂಡೆ ಬೆಲ್ಲನ ಚಚ್ಚಿ ಪುಡಿ ಮಾಡಿ ಹಾಕೊಳ್ತಿದ್ದೀನಿ. ನಾವಿಲ್ಲಿ ಪಾಕ ತೆಗೆಯೋದಿಲ್ಲ, ಡೈರೆಕ್ಟ್ ಹಾಕೋದ್ರಿಂದ ಬೆಲ್ಲನ ಸ್ವಲ್ಪ ಸಣ್ಣದಾಗಿ ಕುಟ್ಟಿ ಪುಡಿ ಮಾಡಿ ಹಾಕೊಳ್ಳಿ. ಈಗ ಒಂದು 10 ನಿಮಿಷ ಇದನ್ನು ಬೇಯಿಸ್ಕೊಂಡಿದ್ದೀವಿ, ಸಾಕು. 10 ನಿಮಿಷ ಆದರೆ ತುಂಬಾ ಸಾಫ್ಟಾಗಿ ಬೇಯಿಸ್ಕೋಬಾರ್ದು, ಮೀಡಿಯಮ್ ಫ್ಲೇಮ್ನಲ್ಲಿ 8ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಂತರ ನಾವು ಇಮಿಡಿಯೇಟ್ ಅವಾಗಲೇ ಬೆಲ್ಲ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ, ಅದಕ್ಕೆ ಈ ಹಬೆಲ್ ಬೇಯಿಸಿರೋಂಥ ನೆಲ್ಲಿಕಾಯಿನ ಬಿಸಿ ಇದ್ದಾಗಲೇ ಹಾಕೋಬೇಕು. ನಾವಿಲ್ಲಿ ನೀರು ಹಾಕಿ ಬೆಲ್ಲ ಪಾಕ ಮಾಡ್ತಾಯಿಲ್ಲ, ಹಾಗಾಗಿ ನೆಲ್ಲಿಕಾಯಿನಲ್ಲಿ ಏನು ಬಿಸಿ ಶಾಖ ಇದೆ ಆ ಬಿಸಿಗೆನೇ ಅದು ಬೆಲ್ಲ ಪೂರ್ತಿ ಕರಗಿ ನೀರು ಥರ ಹಾಕಬೇಕು. ಲೋ ಫ್ಲೇಮ್ನಲ್ಲಿ ಮಾಡಬೇಕು. ನಮಗಿಲ್ಲಿ ಒಟ್ಟು ಟೈಮಿಂಗ್ಸು 40 ನಿಮಿಷ ಬೇಕಾಗುತ್ತೆ. 10 ನಿಮಿಷ ಹಬೆನಲ್ಲಿ ಬೇಯಿಸೋದಕ್ಕೆ. ನಂತರ ಬೆಲ್ಲ ಅದು ಬೇಯೋಷ್ಟರಲ್ಲಿ ಬೆಲ್ಲ ಎಲ್ಲ ರೆಡಿ ಮಾಡಿ ನಾವು ಒಂದು ಪಾತ್ರೆಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಇಮಿಡಿಯೇಟ್ ನಾವು ಬೆಟ್ಟದ ನೆಲ್ಲಿಕಾಯಿ ಬಿಸಿ ಇದ್ದಾಗಲೇ ಹಾಕೋಬೋದು. ಈ ಬೆಲ್ಲದ ಜೊತೆ ನೆಲ್ಲಿಕಾಯಿ ಟೋಟಲ್ಲು 30 ನಿಮಿಷ ಲೋ ಫ್ಲೇಮ್ನಲ್ಲಿ, ಅಂದರೆ ಸಿಮ್ನಲ್ಲಿ ಪೂರ್ತಿ 30 ನಿಮಿಷ ನಾವು ಕುದಿಸ್ಕೋಬೇಕು. ಇಷ್ಟೇ, ತುಂಬ ಸಿಂಪಲ್ ಇದು ಮಾಡೋದು. ಟೈಮಿಂಗ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಮತ್ತು ಈ ಸ್ವೀಟ್ ಮಾಡೋದಕ್ಕೆ ಪದೇ ಪದೇ ತಿರುಗಿಸೋ ಅವಶ್ಯಕತೆ ಇಲ್ಲ, ಇದೇನು ತಳ ಹಿಡಿಯೋದಿಲ್ಲ. ಬೆಲ್ಲದಲ್ಲಿ ನೋಡಿ ಎಷ್ಟೋ ನೀರು ಬಿಟ್ಕೊಂಡಂಗೆ ಕಾಣ್ತಾ ಇದೆ.
ನಾನು ಫಸ್ಟ್ ಮಾಡುವಾಗ ಎಷ್ಟೊಂದು ಬೆಲ್ಲದ ಪಾಕ ಆಗಿದೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇದು ಬೆಲ್ಲ ಕರಗಿದ ತಕ್ಷಣ ಎಲ್ಲ ಸ್ಟವ್ ಆಫ್ ಮಾಡೋಕ್ಕೆ ಹೋಗಬಾರ್ದು. ಇದು ಚಾಕ್ಲೇಟ್ ಕಲರ್ ಬರಬೇಕು ಅಂದರೆ ನಮ್ಗೆ 30 ನಿಮಿಷ ಬೇಕು. ಇದು ಚಾಕ್ಲೇಟ್ ಕಲರ್ ಬಂದ್ರೇ ನಿಮಗೆ ಈ ಜಾಮು ಟೇಸ್ಟ್ ಬರೋಂಥದ್ದು. ಜಾಮ್ ಅಥವಾ ಗುಳುಂಬ ನೀವು ಏನಾದರೂ ಹೆಸರಿಟ್ಕೊಳ್ಬೋದು. ಆದರೆ ತಿನ್ನೋಕೆ ಮಾತ್ರ ತುಂಬ ಮಜವಾಗಿರುತ್ತೆ. ತಿಂದಾಗ ಇದ್ರ ಹೆಸರೇ ಮರ್ತೋಗುತ್ತೆ ನಿಮಗೆ, ಅಷ್ಟೊಂದು ಚೆನ್ನಾಗಿದೆ. ಸ್ವಲ್ಪ ನೆಲ್ಲಿಕಾಯಿ ಆಲ್ರೆಡಿ 10 ನಿಮಿಷ ಹಬೆನಲ್ಲಿ ಬೆಂದಿರೋದ್ರಿಂದ ಬೆಂದಿರುತ್ತೆ. ಬೆಲ್ಲಕ್ಕೆ ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಅದು ಸಾಫ್ಟಾಗಿ ಒಡ್ಕೊಳ್ಳೋದು, ಪೀಸ್ ಪೀಸ್ ಆಗೋದು ಆ ಥರ ಎಲ್ಲ ಆಗೋದಿಲ್ಲ ಇದರಲ್ಲಿ. ಬೆಲ್ಲದಲ್ಲಿ ಹಾಕಿದಷ್ಟು ಇದು ಇನ್ನೂ ಗಟ್ಟಿಯಾಗಿ ಇನ್ನೂ ಸಖತ್ತಾಗಿರುತ್ತೆ. ಇದನ್ನು ಒಂದಿನ ಬಿಟ್ಕೊಂಡು ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತೆ. ನೀವು ಇದೇ ಪ್ರೊಸೀಜರ್ನ ಬೆಟ್ಟದ ನೆಲ್ಲಿಕಾಯಿನಲ್ಲಿ ಹಬೆನಲ್ಲಿ ಬೇಯಿಸಿ, ಅದನ್ನಾದರೆ ಸ್ವಲ್ಪ ದಪ್ಪ ಇರುತ್ತೆ ಬೆಟ್ಟದ ನೆಲ್ಲಿಕಾಯಿ, ಆವಾಗ ನೀವು ಅದನ್ನು ಬೀಜ ತೆಗೆದುಬಿಟ್ಟು ಈ ರೀತಿ ಮಾಡ್ಕೊಳ್ಬಹುದು, ಅಥವಾ ತುರ್ದಿ ಕೂಡ ಮಾಡ್ಕೊಳ್ಬೋದು ಬೆಟ್ಟದ ನೆಲ್ಲಿಕಾಯಿ ಆದರೆ. ಇದು ಸಣ್ಣ ನೆಲ್ಲಿಕಾಯಿ ಆಗಿರೋದ್ರಿಂದ ನಾನು ಡೈರೆಕ್ಟಾಗಿ ಇದೇ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಒಂದು 25 ನಿಮಿಷ ಆಗಿದೆ ಬೇಯೋಕಿಟ್ಟು. ನೋಡಿ, ಕಲರ್ ಸ್ವಲ್ಪ ಮೊದಲಿಗಿಂತ ಕಲರ್ ತುಂಬಾ ಚೇಂಜ್ ಆಗಿದೆ. ಈಗ ಮಸಾಲೆ ಪುಡಿಗಳೆಲ್ಲ ಹಾಕ್ಕೊಂಡು ಒಂದು 5 ನಿಮಿಷ ಆ ಫ್ಲೇವರ್ ಮಿಕ್ಸ್ ಆಗಲಿ ಅಂತ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಕಲರು ಮೊದಲಿಗೂ ಇವಾಗಲೂ ಎಷ್ಟೊಂದು ಚೆನ್ನಾಗಿದೆ ಅಂತ. ಈಗ 30 ನಿಮಿಷ ಆಗಿದೆ. ಲೋ ಫ್ಲೇಮ್ನಲ್ಲೇ ಪೂರ್ತಿ ಮಾಡ್ಕೋಬೇಕು, ಬೇಗ ಬೇಗ ಆಗಲಿ ಅಂತ ನೀವು ಹೈ ಫ್ಲೇಮು ಮೀಡಿಯಮ್ ಫ್ಲೇಮ್ ಮಾಡೋ ಅವಶ್ಯಕತೆ ಇಲ್ಲ. ಕೊನೆಯಲ್ಲಿ ಅರ್ಧ ನಿಂಬೆಹಣ್ಣು ರಸ ಹಾಕ್ಕೊಳ್ತಿದ್ದೀನಿ. ಈ ನೆಲ್ಲಿಕಾಯಿನಲ್ಲಿ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ನಿಮಗೆ ನೆಲ್ಲಿಕಾಯಿ ಸಿಕ್ಕಿದಾಗ ಉಪಯೋಗಿಸ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಶೀತ, ಕೆಮ್ಮು, ಕಫ ಆಗುತ್ತೆ. ನೆಲ್ಲಿಕಾಯಿ ತಿಂದಾಗ ಗಂಟ್ಲು ಕಡ್ತಾ ಬರುತ್ತೆ ಅಂತ ಅನ್ನೋಂಥ ಯಾವುದೇ ರೀಸನ್ ಇದರಲ್ಲಿ ಇರೋದಿಲ್ಲ. ಈ ಸ್ವಲ್ಪ ಈಗ ತುಂಬ ಲಿಕ್ವಿಡ್ ಥರ ಅನಿಸುತ್ತೆ. ಇವತ್ತು ಬಿಟ್ಟು ನೀವು ನಾಳೆ ಉಪಯೋಗಿಸಿ. ಎಷ್ಟು ನೋಡಿ, ಒಂದು 10 ನಿಮಿಷಕ್ಕೆ ಸ್ವಲ್ಪ ತಣ್ಣಗಾದ ನಂತರನೇ ಬೆಲ್ಲದ ಪಾಕ ಎಲ್ಲ ಎಷ್ಟು ಚೆನ್ನಾಗಿ ಜಾಮ್ ರೀತಿ ಗಟ್ಟಿ ಆಗಿದೆ. ಇದೇ ಪ್ರೊಸೀಜರ್ ನೀವು ಆಪಲ್ನ ತುರಿದು ಕೂಡ ಮಾಡ್ಕೊಳ್ಬೋದು, ಆಪಲ್ ಜಾಮ್ ಕೂಡ ಮಾಡ್ಕೊಳ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ನಾನು ಇದ್ರ ಜೊತೆಗೆ ಇದೇ ನೆಲ್ಲಿಕಾಯಿನಲ್ಲಿ ಖಾರದ ಉಪ್ಪಿನಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಸಣ್ಣ ನೆಲ್ಲಿಕಾಯಿನಲ್ಲಿ ಉಪ್ಪಿನಕಾಯಿನೂ ಅಷ್ಟೇ ತುಂಬಾ ಅದ್ಭುತವಾಗಿದೆ. ಇದು ಸ್ವೀಟು ಗುಳುಂಬ ಮಾಡಿರೋಂಥದ್ದು ಅಥವಾ ಜಾಮು, ನೀವು ಏನಾದರೂ ಹೆಸ್ರಲ್ಲಿ ಕರ್ಕೊಳ್ಳಿ. ಇದು ಬ್ರೆಡ್ ಜೊತೆ ಹಾಕೊಂಡು ತಿನ್ನೋಕ್ಕೂ ಸಖತ್ತಾಗಿರುತ್ತೆ. ಮತ್ತು ಈ ನೆಲ್ಲಿಕಾಯಿ ಏನಿದ್ದಾವೆ ಇವನ್ನ ಹಾಗೆ ಬಾಯಿಗೆ ಹಾಕೊಂಡು ತಿಂತಾಯಿದ್ರೆ ಹೋಯ್ತಾ ಬರ್ತಾನೆ ಇದನ್ನು ತಿನ್ಕೊಂಡು ಖಾಲಿ ಮಾಡಿಬಿಡ್ತೀವಿ, ಸ್ಟೋರ್ ಮಾಡೋಕ್ಕೆ ಹೋಗಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ಲ, ಹೊರಗಡೆನೇ ಇರುತ್ತೆ. ಅಲ್ಲಿವರೆಗೂ ಉಳಿದ್ರೆ ಹೊರಗಡೆ ಕೂಡ ಇಟ್ಕೊಳ್ಬಹುದು. ನೋಡಿರಲ್ಲ ಎಷ್ಟು ಸಖತ್ತಾಗಿದೆ ಅಂತ. ನೋಡೋಕ್ಕೆ ಎಷ್ಟು ಕಣ್ಣಿಗೆ ಆನಂದ ಆಗುತ್ತೋ, ತಿಂದಾಗ ಮನಸ್ಸು ಕೂಡ ಅಷ್ಟೇ ಖುಷಿಯಾಗುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೆಲ್ಲಿಕಾಯಿ ಸಿಕ್ಕಿದಾಗ. ಇದನ್ನು ಬರೀ ನಾವು ಉಪ್ಪು ಖಾರ ಹಾಕೊಂಡು ತಿಂತೀವಿ, ಈ ಥರ ಕೂಡ ಮಾಡಿ ಉಪಯೋಗಿಸ್ಕೊಳ್ಳಿ. Okay, bye, thank you.